ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಎಲ್ಲರಿಗೂ ಫೇವ್ರೇಟ್ ಆಗಿರೋ ಮೈಸೂರು ಪಾಕ್ ತಂದಿದ್ದೀನಿ. ಬರೀ ಮೈಸೂರು ಪಾಕಲ್ಲ ರೀ, ಇದು ಹಾರ್ಲಿಕ್ಸ್ ಮೈಸೂರು ಪಾಕ್. ಈಗ ಹೆಂಗೋ ವರಮಹಾಲಕ್ಷ್ಮಿ ಹಬ್ಬ ಬರ್ತಾಯಿದೆ, ಒಂದೊಂದು ಸ್ವೀಟ್ ಮಾಡಿ ನೋಡೋಣ ಬನ್ನಿ. ಇದು ತುಂಬ ಸಿಂಪಲು, ಕೇವಲ 5 ನಿಮಿಷದಲ್ಲಿ ರೆಡಿ ಆಗೋದು. ಇಲ್ಲಿ ನಾನು 1 ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಾಲು ಲೋಟದಷ್ಟು ತಣ್ಣೀರು ಹಾಕ್ಕೊಂಡು ಒಂದೆಳೆ ಪಾಕ ಮಾಡ್ಕೊಳ್ತಿದ್ದೀನಿ. ಓಕೆನಾ? ಇದು ಪಾಕ ರೆಡಿ ಆಗಲಿ. ಈ ಕಡೆ ನಾವು ಒಂದು ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಬನ್ನಿ. ಒಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಮುಕ್ಕಾಲು ಬಟ್ಲಷ್ಟು ನಾನಿಲ್ಲಿ ಬೇಸನು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಜರಡಿ ಹಿಡಿದು ತೊಗೊಳ್ಳಿ, ಎಲ್ಲೂ ಗಂಟು ಮತ್ತು ಲಂಪ್ಸ್ ಇರಬಾರ್ದು. ತುಂಬ ಸಿಂಪಲು. ಅದಕ್ಕೊಂದು ಕಾಲು ಬಟ್ಲಷ್ಟು ಹಾರ್ಲಿಕ್ಸ್ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ನೋಡಿ, ಕಾಲು ಬಟ್ಲಷ್ಟು ಹಾರ್ಲಿಕ್ಸು. ಹಾರ್ಲಿಕ್ಸ್ ಜಾಗದಲ್ಲಿ ನೀವು ಬೇಕಾದ್ರೆ ಬೂಸ್ಟ್ ಹಾಕ್ಕೊಳ್ಬೋದು, ಬೇಕಿದ್ದರೆ ಬೋರ್ನ್ವಿಟಾನೂ ಹಾಕ್ಕೊಳ್ಬೋದು. ನಿಮಗೆ ಟೇಸ್ಟ್ ವೇರಿಯೇಷನ್ ಆಗುತ್ತೆ. ಸೊ ಇವಾಗ 1 ಕಪ್ಪು ಸಕ್ಕರೆ ಅಂದರೆ 1 ಕಪ್ಪಷ್ಟು ತುಪ್ಪ, ಮುಕ್ಕಾಲು ಕಪ್ಪಷ್ಟು ಬೇಸನ್ನು, ಕಾಲು ಕಪ್ಪು ಹಾರ್ಲಿಕ್ಸು ಅಥವಾ ಬೋರ್ನ್ವಿಟಾ ಅಥವಾ ಬೂಸ್ಟು. ಇದು ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಲಂಪ್ಸು ಗಂಟು ಏನೂ ಇರಬಾರ್ದು ಅಷ್ಟೇ. ಓಕೆನಾ? ಈಗ ಇದಕ್ಕೆ ನಾನು ತುಪ್ಪ ಹಾಕ್ಕೊಂಡು ಇಲ್ಲಿ ಎಷ್ಟು ಇಟ್ಕೊಂಡಿದ್ದೀನಿ, 1 ಕಪ್ಪು ತುಪ್ಪದಲ್ಲಿ ತುಪ್ಪನ ಚೆನ್ನಾಗಿ ಕಾಯಿಸ್ಕೊಂಡಿದ್ದೀನಿ. ಲಿಕ್ವಿಡ್ ಫಾರ್ಮಲ್ಲಿ ಇರಬೇಕು, ಗಟ್ಟಿಗಿರಬಾರ್ದು. ಒಂದು ಅರ್ಧ ಬಟ್ಲಷ್ಟು ತುಪ್ಪನ ನಾನು ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಓಕೆನಾ? ಈಗಾಗಲೇ ನಮಗೆ ಪಾಕ ರೆಡಿ ಆಗ್ತಿದೆ, ಒಂದೆಳೆ ಪಾಕ. ಆ ಕಡೆ ಪಾಕಕ್ಕೆ ಇಟ್ಬಿಟ್ಟು ಇದು ಮಾಡಿದ್ರೆ ನಮಗೆ ಈ ಪ್ರಿಪ್ರೇಷನ್ ಏನಿದೆ ಇದನ್ನು ಮಾಡಿಕೊಂಡ್ರೆ ಕೇವಲ 5 ನಿಮಿಷದಲ್ಲಿ ಮೈಸೂರು ಪಾಕು ಮನೆ ಮಂದಿ ಎಲ್ಲ ಎಂಜಾಯ್ ಮಾಡ್ಬೋದು. ವರಮಹಾಲಕ್ಷ್ಮಿ ಹಬ್ಬ ಬರ್ತಿದೆಯಲ್ಲ, ಎಷ್ಟೊಂದು ಥರ 5 ಥರ ಸ್ವೀಟ್ ಇರ್ತಾರೆ, 9 ಥರ ಸ್ವೀಟ್ ಇರ್ತಾರೆ ಅಲ್ವಾ? ಸೊ ಇದೆಲ್ಲ ಒಂದೊಂದು ಈಸಿ ಸ್ವೀಟ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಓಕೆನಾ? ನೋಡಿ, ಒಂದೆಳೆ ಪಾಕ ಬಂತು ಈಗಾಗಲೇ. ನಮ್ಮ ಪೇಸ್ಟ್ ಏನು ರೆಡಿ ಮಾಡಿಟ್ಕೊಂಡಿದ್ವೋ ಬೇಸನ್ನು, ಹಾರ್ಲಿಕ್ಸ್ ಅಥವಾ ಬೋರ್ನ್ವಿಟಾ ಅಥವಾ ಬೂಸ್ಟು ಏನಿದೆಯೋ ಅದು, ನೀವು ಬೇಕಾದ್ರೆ ಮಿಲ್ಕ್ ಪೌಡ್ರು ಸಹ ಹಾಕ್ಬೋದು. ಸ್ವಲ್ಪ ಯಾಲಕ್ಕಿ ಕಾಯಿನ ಕುಟ್ಟು ಬೇಕಾದ್ರೆ ಹಾಕ್ಕೊಳ್ಬೋದು. ನಾನು ಏನೂ ಹಾಕ್ಕೊಳ್ತಾ ಇಲ್ಲ. ಇದನ್ನು ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಂಡು ತಳ ಬಿಟ್ಟು ಬರೋವರೆಗೂ ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಅರ್ಧ ಕಪ್ ತುಪ್ಪ ಅಲ್ಲಿ ಹಾಕಿದ್ವಿ. ಇನ್ನು ಅರ್ಧ ಕಪ್ನ ಮತ್ತೆ ನಾನು ಬಿಸಿ ಮಾಡೋಕ್ಕಿಡ್ತೀನಿ. ಹೊಗೆ ಬರೋಂಗಿರಬೇಕು ತುಪ್ಪ. ಯಾವಾಗ ನಮಗೆ ತುಪ್ಪ ಹೊಗೆ ಬರೋಂಗಿರಬೇಕು ಮತ್ತು ಸೀಬಾರ್ದದು. ಓಕೆನಾ? ಆ ಟೈಮಲ್ಲಿ ನಾವು ಈ ಮೈಸೂರು ಪಾಕ್ ಒಂದು ಕಡೆ ಮೈಸೂರು ಪಾಕ್ ಮಾಡ್ತಾ ಇರಬೇಕು, ಒಂದು ಕಡೆ ಎಣ್ಣೆ ಚೆನ್ನಾಗಿ, ಎಣ್ಣೆ ಅಥವಾ ತುಪ್ಪ ಚೆನ್ನಾಗಿ ಕಾದಿರಬೇಕು. ಆವಾಗ ನಿಮಗೆ ಒಳಗೆ ಗೂಡು ಗೂಡಾಗಿ ಗೂಡು ಗೂಡಾಗಿ ಬರುತ್ತೆ ನಮ್ಮ ಮೈಸೂರು ಪಾಕು. ನೋಡಿ, ಈ ಥರ ಒಂದಕ್ಕೊಂದು ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಆ ಒಂದೆಳೆ ಪಾಕ ಮಾತ್ರ ಒಂದು ಸ್ಟ್ರಿಂಗ್ ಕನ್ಸಿಸ್ಟೆನ್ಸಿ ಅಂತಾರಲ್ಲ, ಅದು ಬರಲೇಬೇಕು ಫ್ರೆಂಡ್ಸ್. ಅದಾದಮೇಲೆ ನಾವು ಮೈಸೂರು ಅದೇ ಆ ಬ್ಯಾಟರ್ ಏನು ಮಾಡಿಟ್ಕೊಂಡಿದ್ವೋ ಅದನ್ನು ಹಾಕ್ಕೊಳ್ಳೋಣ. ಓಕೆನಾ? ತುಂಬ ಟೇಸ್ಟಿಯಾಗಿರುತ್ತೆ. ಮಿಲ್ಕ್ ಪೌಡ್ರು ಹಾಕ್ಕೊಳ್ಳಿ, ಅದು ವಿಶೇಷವಾದ ಟೇಸ್ಟ್ ಕೊಡುತ್ತೆ ನಿಮಗೆ. ಬೋರ್ನ್ವಿಟಾ ಮತ್ತು ಬೂಸ್ಟ್ ಹಾಕಿದ್ರೆ ಒಂದೇ ಟೇಸ್ಟ್ ಇರುತ್ತೆ, ಬಟ್ ಹಾರ್ಲಿಕ್ಸ್ ಹಾಕೋದ್ರಿಂದ ಡಿಫ್ರೆಂಟ್ ಫ್ಲೇವರ್ ಬರುತ್ತೆ. ಮಕ್ಕಳಂತೂ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತಾರೆ. ಯೂಶ್ವಲಿ ಪ್ಲೇನ್ ಮೈಸೂರು ಪಾಕ್ ತಿಂದೇ ತಿಂದಿರ್ತಾರೆ. ಈ ಥರ 5 ನಿಮಿಷದಲ್ಲಿ ಮಾಡೋ ಮೈಸೂರು ಪಾಕ್ನ ಒಂದು ಸಲ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ಅಂತ ಹೇಳ್ತಾ, ನೋಡಿ ಸೂಪರಾಗಿ ರೆಡಿ ಆಗ್ತಿದೆ. ಗೂಡು ಗೂಡು ಕಾಣ್ತಿದೆಯಾ ನಿಮಗೆ? ನೋಡಿ, ಇನ್ನೊಂದು ಸ್ವಲ್ಪ ಕ್ಲೋಸಪ್ ವ್ಯೂ ಮಾಡ್ತೀನಿ ತಡೀರಿ. ಎಷ್ಟು ಗೂಡು ಗೂಡಾಗಿ ಬರುತ್ತೆ ಅಂದರೆ ನಾನ್ ಸ್ಟಿಕ್ ಕಡಾಯಿ ತೊಗೊಳ್ಳಿ, ಈಸಿಯಾಗುತ್ತೆ. ಈ ಬಾಂಡಿ, ಸ್ಟೀಲ್ ಬಾಂಡಿ ಎಲ್ಲ ತೊಗೊಳಕ್ಕೆ ಹೋಗಬೇಡಿ, ಅದು ಒಂಥರ ಅಂಟ್ಕೊಳ್ಳುತ್ತೆ, ನಿಮಗೆ ಕಷ್ಟ ಆಗಿಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ. ಬೇಕಾದ್ರೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಳಿ. ಮೈಸೂರು ಪಾಕಿಗೆ ಡ್ರೈ ಫ್ರೂಟ್ಸ್ ಹಾಕ್ಬಾರ್ದು ಅಂತ ಎಲ್ಲೂ ಇಲ್ಲ, ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಪಿಸ್ತಾ ಆಗಲಿ, ಗೋಡಂಬಿ ಆಗಲಿ, ದ್ರಾಕ್ಷಿ ಆಗಲಿ, ಮತ್ತು ಇದು ಬಾದಾಮಿ ಆಗಲಿ, ತುಂಬ ರುಚಿ ಕೊಡುತ್ತೆ. ಸೊ ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ನೋಡಿ, ಈ ಹಂತದಲ್ಲಿ ಇನ್ನೇನು ಮುಗಿತಾ ಬಂತು, ಇನ್ನೊಂದು 2-3 ಸೆಕೆಂಡು ನಮ್ಮ ಮೈಸೂರು ಪಾಕ್ ಸೂಪರ್ ಡೂಪರಾಗಿ ರೆಡಿಯಾಗುತ್ತೆ. ಒಂದು 5 ನಿಮಿಷ ತಡೆದ್ರೆ ಸಾಕು, ಇಮ್ಮಿಡಿಯೇಟಾಗಿ ಪೀಸ್ ಮಾಡೋಕ್ಕೆ ಬರುತ್ತೆ ಅದು. ಸೊ ಬಾಯಿಗಿಟ್ಟರೆ ಕರ್ಗೋಗುತ್ತೆ. ತುಪ್ಪನೂ ಜಾಸ್ತಿ ಏನು ಹಾಕಿಲ್ಲ, ಎಷ್ಟು ಬೇಕೋ ಅಷ್ಟೇ. ಅಂದರೆ ಕೆಲವರು ಅದಕ್ಕೆ ಇವಾಗ 1 ಕಪ್ಪು, ಇವಾಗ ಮುಕ್ಕಾಲು ಕಪ್ ಬೇಸನ್ಗೆ 1.5 ಕಪ್ಪಷ್ಟು ತುಪ್ಪ ಹಾಕಿ ಮಾಡ್ತಾರೆ.
ಅರ್ಧ ತುಪ್ಪ ಅರ್ಧ ಎಣ್ಣೆ. ನೀವು ಬೇಕಿದ್ದರೆ ಈ ನಾನು ತುಪ್ಪ ಹಾಕಿರೋ ಜಾಗದಲ್ಲಿ ಎಣ್ಣೆ ಹಾಕ್ಕೊಳ್ಳಿ, ಅಥವಾ ಅರ್ಧ ತುಪ್ಪ ಅರ್ಧ ಎಣ್ಣೆ ಹಾಕ್ಕೊಳ್ಳಿ. ಸೊ ಮೈಸೂರು ಪಾಕ್ ಅಂದಾಗ ಫುಲ್ ತುಪ್ಪ ಇದ್ರೇನೆ ಅಲ್ವೇನ್ರಿ ರುಚಿ ಅಲ್ವಾ? ಸೊ ಬಾಯಿಗಿಟ್ಟರೆ ಕರಗಬೇಕು ಅಂತ ಮೈಸೂರು ಪಾಕ್. ಅದು ಅಮ್ಮನ ನೈವೇದ್ಯಕ್ಕೆ ಅಂತ ಮಾಡ್ತೀವಿ. ಅಮ್ಮನಿಗೆ ಗೋಧಿ, ತುಪ್ಪ, ಸಕ್ಕರೆ, ಬೆಲ್ಲ ಇವೆಲ್ಲ ತುಂಬ ಫೇವ್ರೇಟು. ಡ್ರೈ ಫ್ರೂಟ್ಸು, ಕಲ್ಸಕ್ಕರೆ ಇವೆಲ್ಲ ತುಂಬ ಫೇವ್ರೇಟು. ಆ ಫೇವ್ರೇಟಲ್ಲಿ ಒಂದು ತೊಗೊಂಡು ತುಪ್ಪ ತೊಗೊಂಡು ನಾನು ಇವತ್ತು ಮೈಸೂರು ಪಾಕ್ ಮಾಡ್ತಾಯಿದ್ದೀನಿ. ಸೊ ನೀವು ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ. ನೀವು ವೆರೈಟಿ ವೆರೈಟಿ ಮಾಡಿರ್ಬೋದು ಅಲ್ವಾ? ಸೊ ಈ ಥರ ಹಾರ್ಲಿಕ್ಸ್ ಮೈಸೂರು ಪಾಕ್ ಒಂದು ಸಲ ಟ್ರೈ ಮಾಡಿ, ಓಕೆನಾ? ನೋಡಿ, ಇನ್ನೇನು ಮುಗಿತಾ ಬಂತು, 2 ಸೆಕೆಂಡ್ ನಮ್ಮ ಮೈಸೂರು ಪಾಕ್ ರೆಡಿ. ಈ ಥರ ವಿಶೇಷವಾಗಿರೋ ಟೇಸ್ಟು ತುಂಬ ಚೆನ್ನಾಗುತ್ತೆ, ಬಾಯಿಗಿಟ್ಟರೆ ಕರ್ಗೋಗುತ್ತೆ, ಅಷ್ಟು ರುಚಿಯಾಗಿದೆ. ನೋಡಿ, ಇನ್ನೇನು 2 ಸೆಕೆಂಡಲ್ಲಿ ನಮ್ಮ ಗೂಡು ಗೂಡು ಫಾರ್ಮ್ ಆಗೋಯಿತು. ಇದನ್ನು ಸ್ಕಿಪ್ ಮಾಡಿ ಮಾಡ್ಬೋದಾಗಿತ್ತು, ಬಟ್ ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಅವ್ರಿಗೂ ಗೊತ್ತಾಗುತ್ತೆ ಯಾವ ಹಂತದಲ್ಲಿ ನಾವು ತೆಗಿಬೇಕಾಗುತ್ತೆ ಮೈಸೂರು ಪಾಕು ಅಂತ. ಸೊ ಅದಕ್ಕೆ ನಾನು ವೀಡಿಯೋ ಎಲ್ಲೂ ಸ್ಕಿಪ್ ಮಾಡಿದೆ ಅಥವಾ ಎಡಿಟ್ ಮಾಡಿದೆ, ನಾನು ಸ್ಟೆಪ್ ಬೈ ಸ್ಟೆಪ್ ಹಂತ ಹಂತವಾಗಿ ತೋರಿಸ್ತಾ ಇದ್ದೀನಿ ಮೈಸೂರು ಪಾಕು. ನಾನು ನಾನ್ ಸ್ಟಿಕ್ ಕಡಾಯಿ ತಗೋ ಅಂತ ಹೇಳಿದ್ದು ಫ್ರೆಂಡ್ಸ್ ಇದೇ ರೀಸನ್ಗೆ. ನೋಡಿ, ಸುತ್ತ ಎಷ್ಟು ನಮ್ಗೆ ಈಸಿಯಾಗಿ ಬಂದುಬಿಡುತ್ತೆ. ಸ್ಟೀಲ್ ಬಾಣಲಿ ಆದರೆ ಕಷ್ಟಪಡಬೇಕಾಗತ್ತೆ ನಾವು. ನೋಡಿ ಎಷ್ಟು ಚೆನ್ನಾಗಿ ಬಂದ್ಬಿಡ್ತು ಅಂತ ಫ್ರೆಂಡ್ಸ್. ನೋಡಿ, ಇನ್ನೇನು ಮುಗಿತಾ ಬಂತು ಸ್ಟೇಜು. ಮತ್ತು ನೋಡಿ ಕಲರ್ ನೋಡಿ ಯಾವ ರೀತಿ ಚೇಂಜ್ ಆಗಿದೆ ಅಂತ. ಸೊ ಪರ್ಫೆಕ್ಟಾಗಿ ನಮ್ಮ ಮೈಸೂರು ಪಾಕು ರೆಡಿಯಾಗಿದೆ. ಬನ್ನಿ, ಒಂದು ಪ್ಲೇಟ್ನ ಗ್ರೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಬೇಕಾದರೆ ಬಟರ್ ಪೇಪರ್ ಹಾಕ್ಕೊಳ್ಳಿ ಅಥವಾ ಎಕೋ ಪೇಪರು ಹಾಕ್ಕೊಳ್ಬೋದು. ನಾನು ಏನೂ ಹಾಕ್ಕೊಂಡಿಲ್ಲ, ತುಪ್ಪ ಹಾಕಿ ತಟ್ಟೆನ ಗ್ರೀಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಟ್ರಾನ್ಸ್ಫರ್ ಮಾಡಿಬಿಡ್ತೀನಿ ತಟ್ಟೆಗೆ. ಟ್ರಾನ್ಸ್ಫರ್ ಆದಮೇಲೆ ನೀಟಾಗಿ ಅದನ್ನು ಕಟ್ ಮಾಡಿ ತೋರಿಸ್ತೀನಿ. ತುಪ್ಪ ಸವರಿದ ಒಂದು ಪ್ಲೇಟ್ಗೆ ಹಾಕ್ಕೊಂಡು ನೋಡಿ, ಈ ಥರ ಒಂದು 5 ನಿಮಿಷ ವೆಯ್ಟ್ ಮಾಡೋದು ಸಾಕು, ನಮ್ಗೆ ಈಸಿಯಾಗಿ ಪೀಸಸ್ ಬಂದುಬಿಡುತ್ತೆ. ನೋಡಿ, ಈ ಥರ ಒಂದು ಸ್ಪೂನ್ ಸಹಾಯದಿಂದ ಅಥವಾ ಒಂದು ಸ್ಪ್ಯಾಚುಲ ಸಹಾಯದಿಂದ ಚೆನ್ನಾಗಿ ಟ್ಯಾಪ್ ಮಾಡ್ಕೊಳ್ಳಿ. ಹಬ್ಬದ ಟೈಮಲ್ಲಿ ಇದನ್ನು ಕ್ವಾಂಟಿಟಿನ ಡಬಲ್ ಮಾಡಿ. ನೋಡಿ, ಈ ಥರ ಸ್ಲೈಸಸ್ ಮಾಡಿಕೊಂಡು ಎಷ್ಟು ಟೇಸ್ಟಿಯಾಗಿ ಕಾಣುತ್ತೆ ನೋಡಿ. ನೀವು ನಿಮ್ಮ ಮನೆಯಲ್ಲೆಲ್ಲ ಆರಾಮಾಗಿ ಟ್ರೈ ಮಾಡ್ಬೋದು. ನನಗಂತೂ ಬಾಯಲ್ಲಿ ನೀರು ಬರ್ತಾನೆ ಇತ್ತು. ನೀವು ಒಂದು ಸಲ ಟ್ರೈ ಮಾಡಿ ಹಾರ್ಲಿಕ್ಸ್ ಹಾಕ್ಕೊಂಡು ಯಾವ ರೀತಿ ಇರುತ್ತೆ ಮೈಸೂರು ಪಾಕು ಅಂತ, ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಾನು ಹೇಮಾ ಹೋಗ್ಬರಲ್ಲ. Thank you for watching. ನೋಡಿ ಯಾವ ರೀತಿ ಇದೆ ಅಂತ ಪೀಸು ಸಖತ್ ಟೇಸ್ಟಿಯಾಗಿದೆ. ಆ ತುಪ್ಪ ಹಾಕಿರೋ ಶೈನಿಂಗ್ ನೋಡಿ ಸೂಪರ್ ಡೂಪರಾಗಿ ಕಾಣ್ತಿದೆ. ನೀವು ನಿಮ್ಮ ಮನೆಯಲ್ಲೆಲ್ಲ ಟ್ರೈ ಮಾಡಿ, ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಯಾರ್ಯಾರಿಗೆ ಹಾರ್ಲಿಕ್ಸ್ ಮೈಸೂರು ಪಾಕ್ ಇಷ್ಟ ಅಂತಲೂ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಾನು ಹಂಗೆ ವೀಡಿಯೋ ಮಾಡ್ತಾನೆ ತಿಂತಾಯಿದ್ದೀನಿ, ಅಷ್ಟು ರುಚಿಯಾಗಿದೆ ಅಂತ, ಅಷ್ಟು ಟೇಸ್ಟಿಯಾಗಿದೆ ಅಂತ. ಓಕೆನಾ? ಹೋಗಿ ಬರಲಾ? Thank you for watching friends.